ಓಂ ಶಾಂತಿ. ಮುರಳಿಯ ದಿನಾಂಕ 21-1-2025. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ಬೆಳಗ್ಗೆ ಬೆಳಗ್ಗೆ ಎದ್ದು ಅಂದರೆ ಅಮೃತ ವೇಳೆ ಎದ್ದು ತಂದೆಯ ಜೊತೆ ಆತ್ಮಿಕ ಸಂಭಾಷಣೆ ಮಾಡಿರಿ. ತಂದೆ ಯಾವ ಶಿಕ್ಷಣಗಳನ್ನು ಕೊಟ್ಟಿದ್ದಾರೆ ಅದನ್ನು ಮೆಲುಕು ಹಾಕುತ್ತಾ ಇರಿ. ಪ್ರಶ್ನೆ: ಇಡೀ ದಿನ ಖುಷಿ ಖುಷಿಯಲ್ಲಿ ಕಳೆಯಬೇಕು, ಅದಕ್ಕಾಗಿ ಯಾವ ಯುಕ್ತಿ ರಚಿಸಬೇಕು? ಉತ್ತರ: ಪ್ರತಿನಿತ್ಯ ಅಮೃತ ವೇಳೆ ಎದ್ದು ಜ್ಞಾನದ ಮಾತುಗಳಲ್ಲಿ ರಮಣ ಮಾಡಿರಿ. ತಮ್ಮ ಜೊತೆ ತಾವೇ ಮಾತನಾಡಿಕೊಳ್ಳಿ. ಪೂರ್ತಿ ಡ್ರಾಮಾದ ಆದಿ ಮಧ್ಯ ಅಂತ್ಯದ ಸ್ಮರಣೆ ಮಾಡಿರಿ. ತಂದೆಯನ್ನು ನೆನಪು ಮಾಡಿರಿ. ಆಗ ಪೂರ್ತಿ ದಿನ ಖುಷಿಯಲ್ಲಿ ಕಳೆಯುತ್ತದೆ. ವಿದ್ಯಾರ್ಥಿಗಳು ತಮ್ಮ ವಿದ್ಯಾಭ್ಯಾಸದ ರಿಹರ್ಸಲ್ ಮಾಡುತ್ತಾರೆ. ತಾವು ಮಕ್ಕಳು ಸಹ ತಮ್ಮ ರಿಹರ್ಸಲ್ ಮಾಡಿರಿ. ಗೀತೆ: ಇಂದು ಅಂಧಕಾರದಲ್ಲಿದ್ದಾರೆ ಮಾನವರು. ಓಂ ಶಾಂತಿ. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳು ಹಾಡನ್ನು ಕೇಳಿದ್ದೀರಾ? ತಾವು ಭಗವಂತನಿಗೆ ಮಕ್ಕಳಾಗಿದ್ದೀರಾ ಅಲ್ವಾ? ತಮಗೆ ಗೊತ್ತಿದೆ ಭಗವಂತ ನಮಗೆ ಮಾರ್ಗ ತೋರಿಸುತ್ತಿದ್ದಾರೆ. ಭಕ್ತಿ ಮಾರ್ಗದಲ್ಲಿ ಎಲ್ಲರೂ ಕರೆಯುತ್ತಿರುತ್ತಾರೆ ನಾವು ಅಂಧಕಾರದಲ್ಲಿದ್ದೇವೆ ಎಂದು. ಏಕೆಂದರೆ ಭಕ್ತಿ ಮಾರ್ಗ ಇರುವುದೇ ಅಂಧಕಾರದ ಮಾರ್ಗ. ಭಕ್ತರು ಹೇಳುತ್ತಾರೆ, ನಾವು ನಿಮ್ಮ ಜೊತೆ ಮಿಲನ ಮಾಡಲು ಅಲೆದಾಡುತ್ತಿದ್ದೇವೆ ಎಂದು. ಕೆಲವೊಮ್ಮೆ ತೀರ್ಥಯಾತ್ರೆಗಳನ್ನು ಮಾಡುತ್ತಾರೆ, ದಾನ ಪುಣ್ಯ ಮಾಡುತ್ತಾರೆ, ಮಂತ್ರಗಳನ್ನು ಜಪಿಸುತ್ತಾರೆ, ಅನೇಕ ಪ್ರಕಾರದ ಮಂತ್ರಗಳನ್ನು ಕೊಡುತ್ತಾರೆ. ಮತ್ತೆಯೂ ಸಹ ಯಾರು ತಿಳಿದುಕೊಂಡೇ ಇಲ್ಲ ನಾವು ಅಂಧಕಾರದಲ್ಲಿ ಇದ್ದೇವೆ ಎಂದು. ಪ್ರಕಾಶ ಎಂದರೆ ಏನು ಅದನ್ನು ಸಹ ಯಾರು ತಿಳಿದುಕೊಂಡಿಲ್ಲ, ಏಕೆಂದರೆ ಅಂಧಕಾರದಲ್ಲಿದ್ದಾರೆ. ಈಗ ತಾವಂತೂ ಅಂಧಕಾರದಲ್ಲಿ ಇಲ್ಲ. ತಾವು ವೃಕ್ಷದಲ್ಲಿ ಮೊಟ್ಟ ಮೊದಲು ಬರುತ್ತೀರಾ, ಹೊಸ ಪ್ರಪಂಚದಲ್ಲಿ ಹೋಗಿ ರಾಜ್ಯ ಮಾಡುತ್ತೀರಾ, ನಂತರ ಮೆಟ್ಟಿಲನ್ನು ಇಳಿಯುತ್ತೀರಾ. ಇದರ ಮಧ್ಯದಲ್ಲಿ ಇಸ್ಲಾಮಿ ಧರ್ಮ, ಬೌದ್ಧ ಧರ್ಮ, ಕ್ರಿಶ್ಚಿಯನ್ ಧರ್ಮದವರು ಬರುತ್ತಾರೆ. ಈಗ ತಂದೆ ಪುನಃ ದೇವಿ ದೇವತಾ ಧರ್ಮದ ಸಸಿ ನೆಡುತ್ತಿದ್ದಾರೆ. ಬೆಳಗ್ಗೆ ಬೆಳಗ್ಗೆ ಎದ್ದು ಈ ರೀತಿ ಜ್ಞಾನದ ಮಾತುಗಳನ್ನು ಮಾತನಾಡಿಕೊಳ್ಳಬೇಕು, ರಮಣ ಮಾಡಬೇಕು. ಎಷ್ಟು ಅದ್ಭುತವಾದ ನಾಟಕವಾಗಿದೆ. ಈ ಡ್ರಾಮಾದ ಫಿಲಮ್ ರೀಲಿನ ಡ್ಯೂರೇಷನ್ 5000 ವರ್ಷಗಳಾಗಿದೆ. ಸತ್ಯಯುಗದ ಆಯುಷ್ಯು ಎಷ್ಟು, ತ್ರೇತಾದ ಆಯುಷ್ಯು ಎಷ್ಟು?
ದ್ವಾಪರದ ಆಯುಷ್ಯು ಎಷ್ಟು, ಕಲಿಯುಗದ್ದು ಎಷ್ಟು, ಈ ಎಲ್ಲ ಜ್ಞಾನ ಬಾಬಾರವರಲ್ಲಿ ಇದೆ ಅಲ್ವಾ? ಪ್ರಪಂಚದಲ್ಲಿ ಮತ್ತಾರೂ ಸಹ ತಿಳಿದುಕೊಂಡಿಲ್ಲ. ಅಂದಾಗ ತಾವು ಮಕ್ಕಳು ಬೆಳಗ್ಗೆ ಬೆಳಗ್ಗೆ ಎದ್ದು ಒಂದೊಂದು ತಂದೆಯನ್ನು ನೆನಪು ಮಾಡಬೇಕು ಮತ್ತು ಜ್ಞಾನದ ಸ್ಮರಣೆ ಮಾಡಬೇಕು ಖುಷಿ ಖುಷಿಯಾಗಿ. ಈಗ ನಾವು ಪೂರ್ತಿ ಡ್ರಾಮಾದ ಆದಿ ಮಧ್ಯ ಅಂತ್ಯವನ್ನು ತಿಳಿದುಕೊಂಡಿದ್ದೇವೆ. ತಂದೆ ಹೇಳುತ್ತಾರೆ, ಕಲ್ಪದ ಆಯುಷ್ಯಿರುವುದೇ 5000 ವರ್ಷಗಳು. ಮನುಷ್ಯರು ಹೇಳುತ್ತಾರೆ ಲಕ್ಷಾಂತರ ವರ್ಷಗಳೆಂದು. ಎಷ್ಟು ಅದ್ಭುತವಾದ ನಾಟಕವಾಗಿದೆ. ತಂದೆ ಕುಳಿತು ಯಾವ ಶಿಕ್ಷಣ ಕೊಡುತ್ತಾರೆ ಅದನ್ನು ತಾವು ಮೆಲುಕು ಹಾಕಬೇಕು, ಅಂದರೆ ಮನನ ಚಿಂತನ ಮಾಡುತ್ತಿರಬೇಕು, ರಿಹರ್ಸಲ್ ಮಾಡಬೇಕು. ವಿದ್ಯಾರ್ಥಿಗಳು ವಿದ್ಯಾಭ್ಯಾಸದ ರಿಹರ್ಸಲ್ ಮಾಡ್ತಾರೆ ಅಲ್ವಾ? ತಾವು ಮಧುರಾತಿ ಮಧುರ ಮಕ್ಕಳು ಪೂರ್ತಿ ಡ್ರಾಮವನ್ನು ತಿಳಿದುಕೊಂಡಿದ್ದೀರಾ. ಬಾಬಾರವರು ಎಷ್ಟು ಸಹಜ ರೀತಿಯಲ್ಲಿ ತಿಳಿಸುತ್ತಾರೆ. ಇದು ಅನಾದಿ ಅವಿನಾಶಿ ಡ್ರಾಮಾ ಆಗಿದೆ. ಇದರಲ್ಲಿ ಗೆಲ್ಲುತ್ತೀರಾ ಮತ್ತೆ ಸೋಲುತ್ತೀರಾ. ಇದು ಸೋಲು ಗೆಲುವಿನ ನಾಟಕವಾಗಿದೆ. ಈಗ ಚಕ್ರ ಪೂರ್ಣವಾಗಿದೆ. ಈಗ ವಾಪಸ್ ಮನೆಗೆ ಹೋಗಬೇಕು. ತಂದೆಯ ಆಜ್ಞೆ ಸಿಕ್ಕಿದೆ, ನಾನು ತಂದೆಯನ್ನು ನೆನಪು ಮಾಡಿ ಎಂದು. ಈ ಡ್ರಾಮಾದ ಜ್ಞಾನ ಒಬ್ಬ ತಂದೆಯೇ ಕೊಡುತ್ತಾರೆ. ನಾಟಕ ಎಂದಿಗೂ ಲಕ್ಷಾಂತರ ವರ್ಷಗಳಾಗಲು ಸಾಧ್ಯವಿಲ್ಲ. ಆ ರೀತಿ ಆದರೆ ಯಾರು ನೆನಪು ಮಾಡಲಿಕ್ಕಾಗಲ್ಲ, ಏನು ನೆನಪಿರೋದಿಲ್ಲ. 5000 ವರ್ಷಗಳ ಚಕ್ರವಾಗಿದೆ. ಇದೆಲ್ಲವೂ ಸಹ ತಾವು ಮಕ್ಕಳ ಬುದ್ಧಿಯಲ್ಲಿ ಇದೆ. ಎಷ್ಟು ಒಳ್ಳೆಯ ಸೋಲು ಗೆಲುವಿನ ಆಟ ಇದಾಗಿದೆ. ಬೆಳಗ್ಗೆ ಬೆಳಗ್ಗೆ ಎದ್ದು ಈ ರೀತಿ ಈ ರೀತಿ ವಿಚಾರ ಸಾಗರ ಮಂಥನ ಮಾಡಬೇಕು. ನಮಗೆ ಬಾಬಾರವರು ಜ್ಞಾನವನ್ನ ಕೊಟ್ಟು ರಾವಣನ ಮೇಲೆ ವಿಜೇತರನ್ನಾಗಿ ಮಾಡುತ್ತಿದ್ದಾರೆ. ಇಂತಿಂತಹ ಮಾತುಗಳು ಬೆಳಗ್ಗೆ ಬೆಳಗ್ಗೆ ಎದ್ದು ತಮ್ಮ ಜೊತೆ ತಾವು ಮಾತನಾಡಿಕೊಳ್ಳಬೇಕು, ಆಗ ಅಭ್ಯಾಸವಾಗುವುದು. ಈ ಬೇಹದ್ದಿನ ನಾಟಕವನ್ನು ಯಾರೂ ತಿಳಿದುಕೊಂಡಿಲ್ಲ. ಪಾತ್ರಧಾರಿಗಳಾಗಿದ್ದು ಆದಿ ಮಧ್ಯ ಅಂತ್ಯವನ್ನು ತಿಳಿದುಕೊಂಡಿಲ್ಲ. ಈಗ ನಾವು ಬಾಬಾರವರ ಮೂಲಕ ಯೋಗ್ಯರಾಗುತ್ತಿದ್ದೇವೆ. ಬಾಬಾರವರು ತನ್ನ ಮಕ್ಕಳನ್ನು ತನ್ನ ಸಮಾನ ಮಾಡಿಕೊಳ್ಳುತ್ತಿದ್ದಾರೆ. ತನ್ನ ಸಮಾನವೂ ಸಹ ಏನು, ಬಾಬಾರವರಂತೂ ತನ್ನ ಮಕ್ಕಳನ್ನ ತನ್ನ ಭುಜದ ಮೇಲೆ ಕೂರಿಸಿಕೊಳ್ಳುತ್ತಾರೆ. ತಂದೆಗೆ ಮಕ್ಕಳ ಜೊತೆ ಎಷ್ಟು ಪ್ರೀತಿ ಇದೆ, ಎಷ್ಟು ಒಳ್ಳೆಯ ರೀತಿ ತಿಳಿಸುತ್ತಾರೆ. ಮಧುರಾತಿ ಮಧುರ ಮಕ್ಕಳೇ, ನಾನು ನಿಮ್ಮನ್ನು ವಿಶ್ವದ ಮಾಲೀಕರನ್ನಾಗಿ ಮಾಡುತ್ತಿದ್ದೇನೆ. ನಾನು ವಿಶ್ವಕ್ಕೆ ಮಾಲೀಕ ಆಗುವುದಿಲ್ಲ, ತಾವು ಮಕ್ಕಳನ್ನು ಮಾಡುತ್ತಿದ್ದೇನೆ. ತಾವು ಮಕ್ಕಳು ಹೂಗಳಾಗುತ್ತೀರಾ, ನಾನು ನಿಮ್ಮನ್ನು ಹೂಗಳನ್ನಾಗಿ ತಯಾರು ಮಾಡಿ ಶಿಕ್ಷಕನಾಗಿ ಓದಿಸುತ್ತಿದ್ದೇನೆ.
ನಂತರ ಸದ್ಗತಿಗಾಗಿ ಜ್ಞಾನವನ್ನು ಕೊಟ್ಟು ನಿಮ್ಮನ್ನು ಶಾಂತಿಧಾಮ ಸುಖಧಾಮದ ಮಾಲೀಕರನ್ನಾಗಿ ಮಾಡುತ್ತೇನೆ. ನಾನಂತೂ ನಿರ್ವಾಣಧಾಮದಲ್ಲಿ ಕುಳಿತುಕೊಳ್ಳುತ್ತೇನೆ. ಲೌಕಿಕ ತಂದೆಯೂ ಸಹ ಪರಿಶ್ರಮ ಪಟ್ಟು ಧನವನ್ನು ಸಂಪಾದನೆ ಮಾಡಿ ಎಲ್ಲವನ್ನು ಮಕ್ಕಳಿಗೆ ಕೊಟ್ಟು ಸ್ವಯಂ ವಾನಪ್ರಸ್ಥದಲ್ಲಿ ಹೋಗಿ ಭಜನೆ ಮುಂತಾದವನ್ನು ಮಾಡುತ್ತಾರೆ. ಆದರೆ ಇಲ್ಲಂತೂ ತಂದೆ ಹೇಳುತ್ತಾರೆ, ಒಂದು ವೇಳೆ ವಾನಪ್ರಸ್ಥ ಅವಸ್ಥೆ ಇದ್ದರೆ ಮಕ್ಕಳಿಗೆ ತಿಳಿಸಿ ತಾವು ಈ ಸೇವೆಯಲ್ಲಿ ತೊಡಗಬೇಕು. ಅಂದರೆ ಯಾರು ವೃದ್ಧರ ಅಣ್ಣಂದಿರು ಅಕ್ಕಂದಿರಿದ್ದಾರೆ ಅವರು ಜವಾಬ್ದಾರಿಯನ್ನು ಮಕ್ಕಳಿಗೆ ಕೊಡೋದಾದರೆ ಕೊಟ್ಟು ಈ ಸೇವೆಯಲ್ಲಿ ತೊಡಗಬೇಕು. ನಂತರ ಗೃಹಸ್ಥ ವ್ಯವಹಾರದಲ್ಲಿ ಸಿಕ್ಕಿಕೊಳ್ಳಬಾರದು. ತಾವು ತಮ್ಮ ಮತ್ತು ಅನ್ಯರ ಕಲ್ಯಾಣ ಮಾಡುತ್ತಾ ಇರಿ. ಈಗ ತಮ್ಮೆಲ್ಲರದು ವಾನಪ್ರಸ್ಥ ಅವಸ್ಥೆಯಾಗಿದೆ. ತಂದೆ ಹೇಳುತ್ತಾರೆ, ನಾನು ಬಂದಿದ್ದೇನೆ ನಿಮ್ಮನ್ನು ಶಬ್ದದಿಂದ ದೂರ ಕರೆದುಕೊಂಡು ಹೋಗಲು. ಅಪವಿತ್ರ ಆತ್ಮರಂತೂ ಹೋಗಲಾಗುವುದಿಲ್ಲ. ಇಲ್ಲಿ ತಂದೆ ಸನ್ಮುಖದಲ್ಲಿ ತಿಳಿಸುತ್ತಿದ್ದಾರೆ, ಮಜಾನು ಸಹ ಸನ್ಮುಖದಲ್ಲಿ ಬರುತ್ತೆ. ಅಲ್ಲಂತೂ ಮಕ್ಕಳು ಕುಳಿತು ಮುರುಳಿ ತಿಳಿಸುತ್ತಾರೆ. ಇಲ್ಲಿ ತಂದೆ ಸನ್ಮುಖದಲ್ಲಿದ್ದಾರೆ ಅಂದಾಗ ಮಧುಬನದ ಮಹಿಮೆಯೂ ಇದೆ ಅಲ್ವಾ? ಬಾಬಾ ಸಮ್ಮುಖದಲ್ಲಿ ತಿಳಿಸ್ತಿದ್ದಾರೆ, ಅದಕ್ಕೆ ಮಧುಬನದ ಮಹಿಮೆ ಇದೆ ಅಂದಾಗ ತಂದೆ ಹೇಳುತ್ತಾರೆ, ಬೆಳಗ್ಗೆ ಬೆಳಗ್ಗೆ ಎದ್ದೇಳುವ ಅಭ್ಯಾಸ ಮಾಡಿಕೊಳ್ಳಿ. ಭಕ್ತಿಯನ್ನು ಸಹ ಮನುಷ್ಯರು ಬೆಳಗ್ಗೆ ಬೆಳಗ್ಗೆ ಮಾಡುತ್ತಾರೆ, ಆದರೆ ಭಕ್ತಿ ಮಾಡುವುದರಿಂದ ಆಸ್ತಿಯಂತೂ ಸಿಗುವುದಿಲ್ಲ. ಆಸ್ತಿ ಸಿಗತ್ತೆ ರಚಯಿತ ತಂದೆಯಿಂದ. ಎಂದಿಗೂ ಸಹ ರಚನೆಯಿಂದ ರಚನೆಗೆ ಆಸ್ತಿ ಸಿಗಲು ಸಾಧ್ಯವಿಲ್ಲ. ಆದ್ದರಿಂದ ಹೇಳಲಾಗತ್ತೆ, ನಾವು ರಚಯಿತ ಮತ್ತು ರಚನೆಯ ಆದಿ ಮಧ್ಯ ಅಂತ್ಯವನ್ನು ತಿಳಿದುಕೊಂಡಿಲ್ಲ ಎಂದು. ಒಂದು ವೇಳೆ ಅವರು ತಿಳಿದುಕೊಂಡಿದ್ದೇ ಆದರೆ ಪರಂಪರೆಯಿಂದ ನಡೆದು ಬರಬೇಕಿತ್ತು. ತಾವು ಮಕ್ಕಳು ಇದನ್ನು ಸಹ ತಿಳಿಸಬೇಕಾಗಿದೆ, ನಾವೆಷ್ಟು ಶ್ರೇಷ್ಠ ಧರ್ಮದವರಾಗಿದ್ದೆವು ಮತ್ತೆ ಹೇಗೆ ಕರ್ಮಭ್ರಷ್ಟ ಧರ್ಮಭ್ರಷ್ಟವಾದೆವು. ಮಾಯೆ ಬುದ್ಧಿಗೆ ಗಾಡ್ರೇಜ್ ಬೀಗವನ್ನು ಹಾಕಿದೆ. ಆದ್ದರಿಂದ ಭಗವಂತನಿಗೆ ಹೇಳುತ್ತಾರೆ, ನೀವು ಬುದ್ಧಿವಂತರಿಗಿಂತಲೂ ಬುದ್ಧಿವಂತರಾಗಿದ್ದೀರಾ, ಭಗವಂತ ಇವರ ಬುದ್ಧಿಯ ಬೀಗವನ್ನು ತೆರೆಯಿರಿ ಎಂದು. ಈಗಂತೂ ತಂದೆ ಸನ್ಮುಖದಲ್ಲಿ ತಿಳಿಸುತ್ತಿದ್ದಾರೆ, ನಾನು ಜ್ಞಾನ ಸಾಗರ ಆಗಿದ್ದೇನೆ, ನಿಮಗೆ ಇವರ ಮೂಲಕ ಜ್ಞಾನ ತಿಳಿಸುತ್ತಿದ್ದೇನೆ. ಯಾವ ಜ್ಞಾನ? ಸೃಷ್ಟಿ ಚಕ್ರದ ಆದಿ ಮಧ್ಯ ಅಂತ್ಯದ ಜ್ಞಾನ. ಬೇರೆ ಯಾವ ಮನುಷ್ಯ ಮಾತ್ರರೂ ಕೊಡಲು ಸಾಧ್ಯವಿಲ್ಲ. ತಂದೆ ಹೇಳುತ್ತಾರೆ, ಸತ್ಸಂಗಗಳಲ್ಲಿ ಮುಂತಾದವುಗಳ ಕಡೆ ಹೋಗುವುದಕ್ಕಿಂತ ಮತ್ತೆಯೂ ಶಾಲೆಯಲ್ಲಿ ಓದುವುದು ತುಂಬ ಒಳ್ಳೆಯದು. ವಿದ್ಯಾಭ್ಯಾಸ ಸಂಪಾದನೆಗೆ ಮೂಲ ಆಧಾರವಾಗಿದೆ. ಸತ್ಸಂಗಗಳಲ್ಲಿ ಏನೂ ಸಿಗುವುದಿಲ್ಲ. ದಾನ ಪುಣ್ಯ ಮಾಡಿ, ಇದು ಮಾಡಿ, ಅದು ಮಾಡಿ, ಖರ್ಚಂತೂ ಮಾಡಿಸೇ ಮಾಡಿಸ್ತಾರೆ. ಖರ್ಚೇ ಖರ್ಚಿರುತ್ತೆ ಅಲ್ಲಿ. ಪೈಸಾನೂ ಇಡಬೇಕು, ತಲೆನೂ ಬಾಗಬೇಕು, ಮತ್ತೆ ಹಣೆನೇ ಸೌದೋಗ್ಬಿಡತ್ತೆ. ಈಗ ತಾವು ಮಕ್ಕಳಿಗೆ ಯಾವ ಜ್ಞಾನ ಸಿಗುತ್ತಿದೆ ಅದನ್ನು ಸ್ಮರಣೆ ಮಾಡುವ ಅಭ್ಯಾಸ ಮಾಡಿಕೊಳ್ಳಿ ಮತ್ತು ಅನ್ಯರಿಗೂ ಸಹ ತಿಳಿಸಿರಿ. ತಂದೆ ಹೇಳುತ್ತಾರೆ, ಈಗ ನೀವು ಆತ್ಮನ ಮೇಲೆ ಬೃಹಸ್ಪತಿಯ ದಶೆ ಇದೆ. ವೃಕ್ಷಪತಿ ಭಗವಂತ ತಮಗೆ ಓದಿಸುತ್ತಿದ್ದಾರೆ. ತಮಗೆಷ್ಟು ಖುಷಿ ಆಗಬೇಕು. ಭಗವಂತ ಓದಿಸಿ ನಮ್ಮನ್ನು ದೇವಿ ದೇವತೆಗಳನ್ನಾಗಿ ಮಾಡುತ್ತಿದ್ದಾರೆ. ಓಹೋ, ಇಂತಹ ತಂದೆಯನ್ನು ಎಷ್ಟು ನೆನಪು ಮಾಡಬೇಕು. ನೆನಪು ಮಾಡಿದಾಗಲೇ ವಿಕರ್ಮಗಳು ವಿನಾಶವಾಗುತ್ತವೆ. ಈ ರೀತಿ ವಿಚಾರ ಸಾಗರ ಮಂಥನ ಮಾಡುವ ಅಭ್ಯಾಸ ಮಾಡಬೇಕು. ದಾದಾರವರು ನಮಗೆ ಈ ತಂದೆಯ ಮೂಲಕ ಆಸ್ತಿ ಕೊಡುತ್ತಿದ್ದಾರೆ. ತಂದೆ ಸ್ವಯಂ ಹೇಳುತ್ತಾರೆ, ಈ ರಥದ ಆಧಾರ ತೆಗೆದುಕೊಳ್ಳುತ್ತೇನೆ. ತಮಗೆ ಜ್ಞಾನ ಸಿಗುತ್ತಿದೆ ಅಲ್ವಾ? ಜ್ಞಾನ ಗಂಗೆಯರು ತಮ್ಮನ್ನ ಪವಿತ್ರ ಮಾಡುತ್ತಾರ ಅಥವಾ ನೀರ್ ಮಾಡುತ್ತಾ? ಈಗ ತಂದೆ ಹೇಳುತ್ತಾರೆ, ಮಕ್ಕಳೇ, ತಾವು ಭಾರತದ ಸತ್ಯ ಸತ್ಯ ಸೇವೆ ಮಾಡುತ್ತೀರಾ. ಅವರಂತೂ ಸಮಾಜ ಸೇವೆ ಮಾಡ್ತಾರೆ, ಹದ್ದಿನ ಸೇವೆ ಮಾಡ್ತಾರೆ. ಇದಾಗಿದೆ ಆತ್ಮಿಕ ಸತ್ಯವಾದ ಸೇವೆ. ಭಗವಾನುವಾಚ ತಂದೆ ತಿಳಿಸುತ್ತಾರೆ, ಭಗವಂತ ಪುನರ್ಜನ್ಮ ರಹಿತ ಆಗಿದ್ದಾರೆ. ಶ್ರೀಕೃಷ್ಣ ಅಂತೂ ಪೂರ್ತಿ 84 ಜನ್ಮಗಳನ್ನು ಪಡೆಯುತ್ತಾರೆ. ಗೀತೆಯಲ್ಲಿ ಅವರ ಹೆಸರನ್ನು ಹಾಕಲಾಗಿದೆ. ನಾರಾಯಣನ ಹೆಸರು ಯಾಕೆ ಹಾಕಿಲ್ಲ? ಇದು ಸಹ ಯಾರಿಗೂ ಗೊತ್ತಿಲ್ಲ. ಶ್ರೀಕೃಷ್ಣನೇ ಶ್ರೀನಾರಾಯಣ ಆಗುತ್ತಾರೆ. ಶ್ರೀಕೃಷ್ಣ ರಾಜಕುಮಾರ ಆಗಿದ್ದರು. ಮತ್ತೆ ರಾಧೆಯ ಜೊತೆ ಸ್ವಯಂವರವಾಯಿತು. ಈಗ ತಾವು ಮಕ್ಕಳಿಗೆ ಜ್ಞಾನ ಸಿಕ್ಕಿದೆ, ತಿಳಿದುಕೊಳ್ಳುತ್ತಾರೆ. ಶಿವ ತಂದೆ ನಮಗೆ ಓದಿಸುತ್ತಾರೆ. ಅವರು ತಂದೆಯೂ ಆಗಿದ್ದಾರೆ, ಶಿಕ್ಷಕರೂ ಆಗಿದ್ದಾರೆ, ಸದ್ಗುರುವೂ ಆಗಿದ್ದಾರೆ, ಸದ್ಗತಿಯನ್ನು ಕೊಡುತ್ತಾರೆ. ಶ್ರೇಷ್ಠಾತಿ ಶ್ರೇಷ್ಠ ಭಗವಂತ ಶಿವ ಆಗಿದ್ದಾರೆ. ಆ ತಂದೆ ಹೇಳುತ್ತಾರೆ, ನನ್ನ ನಿಂದನೆ ಮಾಡುವಂತಹವರು ಶ್ರೇಷ್ಠ ಸ್ಥಾನದಲ್ಲಿರಲು ಸಾಧ್ಯವಿಲ್ಲ, ಶ್ರೇಷ್ಠ ಸ್ಥಿತಿಯನ್ನ ಹೊಂದುವುದಿಲ್ಲ. ಮಕ್ಕಳು ಒಂದು ವೇಳೆ ಓದಲಿಲ್ಲವೆಂದರೆ ಶಿಕ್ಷಕರ ಗೌರವ ಹೋಗುತ್ತೆ ಅಲ್ವಾ? ತಂದೆ ಹೇಳುತ್ತಾರೆ, ತಾವು ನನ್ನ ಗೌರವವನ್ನು ಕಳೆಯಬೇಡಿ, ಓದುತ್ತಾ ಇರಿ. ಮುಖ್ಯ ಗುರಿಯಂತೂ ಸನ್ಮುಖದಲ್ಲಿ ನಿಂತಿದೆ. ಮತ್ತೆ ಗುರುಗಳು ತಮಗಾಗಿ ಹೇಳುತ್ತಾರೆ. ಆ ಕಾರಣದಿಂದಾಗಿ ಮನುಷ್ಯರು ಹೆದರುತ್ತಾರೆ, ತಿಳಿದುಕೊಳ್ಳುತ್ತಾರೆ, ಗುರುಗಳ ಶಾಪವನ್ನ ಪಡೆದುಕೊಳ್ಳಬಾರದು. ಗುರುಗಳನ್ನ ಬೇಜಾರು ಮಾಡಿಸಿದ್ರೆ ಎಲ್ಲಿ ಶಾಪ ಸಿಕ್ಬಿಡುತ್ತೋ ಅಂತ ಅನ್ಕೊಳ್ತಾರೆ. ಗುರುಗಳಿಂದ ಸಿಕ್ಕಿರುವಂತಹ ಮಂತ್ರವನ್ನ ಹೇಳುತ್ತಿರ್ತಾರೆ. ಸನ್ಯಾಸಿಗಳ ಜೊತೆ ಕೇಳಲಾಗುವುದು, ನೀವು ಮನೆ ಮಠವನ್ನು ಏಕೆ ಬಿಟ್ಟು ಬಂದಿರಿ ಎಂದು. ಅವ್ರು ಹೇಳ್ತಾರೆ, ವ್ಯಕ್ತ ಮಾತುಗಳನ್ನ ಕೇಳಬಾರದು ಎಂದು. ಅರೆ ಯಾಕೆ ಹೇಳುವುದಿಲ್ಲ? ಯಾಕೆ ನೀವು ಹೇಳಲ್ಲ ಅದ್ರ ಬಗ್ಗೆ? ನಮ್ಗೇನ್ ಗೊತ್ತು ನೀವು ಯಾರೆಂದು? ಬುದ್ಧಿವಂತ ಮಕ್ಕಳು ಈ ರೀತಿ ಸನ್ಯಾಸಿಗಳನ್ನ ಕೇಳ್ತಾರೆ, ಮಾತನಾಡ್ತಾರೆ. ಅಜ್ಞಾನ ಕಾಲದಲ್ಲಿ ಕೆಲವರಿಗೆ ನಶೆ ಇರತ್ತೆ. ಸ್ವಾಮಿ ರಾಮತೀರ್ಥನ ಅನನ್ಯ ಶಿಷ್ಯ ಸ್ವಾಮಿ ನಾರಾಯಣ ಇದ್ರು. ಅವರ ಪುಸ್ತಕ ಎಲ್ಲ ಬಾಬರವರು ಓದಿದ್ದಾರೆ, ಬ್ರಹ್ಮ ಬಾಬಾ ಓದಿದ್ದಾರೆ. ಬಾಬರವರಿಗೆ ಇದೆಲ್ಲ ಓದುವ ಆಸಕ್ತಿ ಇರ್ತಾ ಇತ್ತು. ಬಾಲ್ಯತನದಲ್ಲೇ ವೈರಾಗ್ಯ ಬಂದಿತ್ತು. ಮತ್ತೆ ಒಂದ್ಸಲ ಫಿಲಂ ನೋಡಿದ್ರು, ಆ ಎಲ್ಲ ವೃತ್ತಿ ಕೆಟ್ಟು ಹೋಯ್ತು, ಆ ಸಾಧುತನನೇ ಬದಲಾಗ್ಬಿಡ್ತು. ಈಗ ತಂದೆ ಹೇಳುತ್ತಾರೆ, ಆ ಎಲ್ಲ ಗುರುಗಳು ಭಕ್ತಿ ಮಾರ್ಗದವರು, ಸರ್ವರ ಸದ್ಗತಿ ದಾತ ಅಂತೂ ಒಬ್ಬ ಶಿವ ತಂದೆಯಾಗಿದ್ದಾರೆ. ಅವರನ್ನು ಎಲ್ಲರೂ ನೆನಪು ಮಾಡುತ್ತಾರೆ. ಗಾಯನವೂ ಇದೆ. ನನಗಂತೂ ಒಬ್ಬ ಗಿರಿಧರ ಗೋಪಾಲ ಬಿಟ್ರೆ ಮತ್ತಾರೂ ಇಲ್ಲ. ಗಿರಿಧರ ಶ್ರೀಕೃಷ್ಣನಿಗೆ ಹೇಳುತ್ತಾರೆ ಗಿರಿಧರ ಎಂದು. ವಾಸ್ತವದಲ್ಲಿ ನಿಂದನೆ ಎಲ್ಲ ಬ್ರಹ್ಮ ಬಾಬ್ರವರು ಅನುಭವಿಸ್ತಾರೆ. ಶ್ರೀಕೃಷ್ಣನ ಆತ್ಮ ಯಾವಾಗ ಅಂತಿಮದಲ್ಲಿ ತಮೋ ಪ್ರಧಾನರಾಗ್ತಾರೆ, ಆಗ ನಿಂದನೆ ಅನುಭವಿಸ್ಬೇಕಾಗತ್ತೆ. ವಾಸ್ತವದಲ್ಲಿ ಇವರೇ ಶ್ರೀಕೃಷ್ಣನ ಆತ್ಮ ಆಗಿದ್ದಾರೆ ಅಲ್ವಾ? ಹಳ್ಳಿಗಳಲ್ಲಿ ಬೆಳೆದ್ರು, ಮತ್ತೆ ಈ ರಸ್ತೆಯಲ್ಲಿ ಬಂದ್ರು, ರಸ್ತೆಯಲ್ಲಿ ನಡೀತಾ ಬ್ರಾಹ್ಮಣ ಸಿಕ್ಕಾಕೊಂಡ್ರು ಅಂತ ಹೇಳ್ತಾರಲ್ವಾ? ಅಂದ್ರೆ ಅರ್ಥ ಬಾಬ್ರವರು ಪ್ರವೇಶ ಮಾಡಿದ್ರು, ನಂತರ ಎಷ್ಟು ನಿಂದನೆಯಾಯಿತು, ಅಮೇರಿಕದವರೆಗೆ ಈ ಮಾತುಗಳೆಲ್ಲ ಹೋಯಿತು. Wonderful drama. ಈಗ ತಾವು ತಿಳಿದುಕೊಂಡಿದ್ದೀರಾ ಅಂದಾಗ ಖುಷಿಯಾಗತ್ತೆ. ಈಗ ತಂದೆ ತಿಳಿಸುತ್ತಾರೆ, ಈಗ ಚಕ್ರ ಹೇಗೆ ಸುತ್ತುತ್ತೆ, ನಾವು ಹೇಗೆ ಬ್ರಾಹ್ಮಣರಾದೆವು, ನಂತರ ದೇವತೆಗಳು, ಕ್ಷತ್ರಿಯರು, ವೈಶ್ಯರು, ಶೂದ್ರರು ಆದೆವು. ಇದು 84 ಜನ್ಮಗಳ ಚಕ್ರವಾಗಿದೆ. ಇದನ್ನು ಪೂರ್ತಿ ಸ್ಮೃತಿಯಲ್ಲಿ ಇಟ್ಟುಕೊಳ್ಳಬೇಕು. ರಚಯಿತ ಮತ್ತು ರಚನೆಯ ಆದಿ ಮಧ್ಯ ಅಂತ್ಯವನ್ನು ತಿಳಿದುಕೊಳ್ಳಬೇಕು. ಇದನ್ನು ಮತ್ತಾರು ತಿಳಿದುಕೊಂಡಿಲ್ಲ. ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ, ನಾವು ವಿಶ್ವಕ್ಕೆ ಮಾಲೀಕರಾಗುತ್ತೇವೆ. ಇದರಲ್ಲಿ ಯಾವುದೇ ಕಷ್ಟದ ಮಾತಂತೂ ಇಲ್ಲ. ಈ ರೀತಿ ಆಸನಗಳು, ಭಕ್ತಿ ಮಾರ್ಗದಂತೆ ಆಸನಗಳೆಲ್ಲ ಹಾಕುವ ಅವಶ್ಯಕತೆ ಇಲ್ಲ. ಹಠಯೋಗದವರು ಆ ರೀತಿ ಕಲಿಸ್ಕೊಡ್ತಾರೆ. ಯಾವ ಮಾತೇ ಕೇಳಬೇಡಿ, ಏನೇನೆಲ್ಲ ಕಷ್ಟದ ಆಸನಗಳಿರುತ್ತೆ ಆ ಮಾತೇ ಕೇಳಬೇಡಿ. ಕೆಲವ್ರದ್ದು ಬ್ರೈನೇ ಕೆಟ್ಟು ಹೋಗ್ಬಿಡತ್ತೆ. ತಂದೆ ಎಷ್ಟು ಸಹಜವಾಗಿ ಸಂಪಾದನೆ ಮಾಡಿಸುತ್ತಿದ್ದಾರೆ, ಸಹಜ ಸಂಪಾದನೆ ಮಾಡಿಸ್ತಿದ್ದಾರೆ. ಇದಾಗಿದೆ 21 ಜನ್ಮಗಳಿಗಾಗಿ ಸತ್ಯವಾದ ಸಂಪಾದನೆ. ನಿಮ್ಮ ಅಂಗೈಯಲ್ಲಿ ಸ್ವರ್ಗ ಇದೆ. ತಂದೆ ಮಕ್ಕಳಿಗಾಗಿ ಸ್ವರ್ಗದ ಉಡುಗೊರೆಯನ್ನು ತಂದಿದ್ದಾರೆ. ಈ ರೀತಿ ಯಾವುದೇ ಮನುಷ್ಯ ಮಾತ್ರರು ಹೇಳಲು ಸಾಧ್ಯವಿಲ್ಲ.
ತಂದೆಯೇ ಹೇಳುತ್ತಾರೆ, ಇವರ ಆತ್ಮವು ಕೇಳುತ್ತೆ, ಬ್ರಹ್ಮ ಬಾಬರೂರು ಕೇಳ್ತಾರೆ. ಅಂದಾಗ ತಾವು ಮಕ್ಕಳು ಬೆಳಗ್ಗೆ ಬೆಳಗ್ಗೆ ಎದ್ದು ಈ ರೀತಿ ವಿಚಾರ ಸಾಗರ ಮಂಥನ ಮಾಡಬೇಕು. ಭಕ್ತರು ಸಹ ಬೆಳಗ್ಗೆ ಎದ್ದು ಗುಪ್ತವಾಗಿ ಮಾಲೆ ಜಪಿಸುತ್ತಾರೆ. ಅದಕ್ಕೆ ಗೋಮುಖ ಎಂದು ಹೇಳುತ್ತಾರೆ. ಕೈ ಒಳಗೆ ಬ್ಯಾಗ್ ಒಳಗಡೆ ಮಾಲೆ ಇರುತ್ತೆ, ಅದರಲ್ಲಿ ಕೈ ಹಾಕ್ತಾರೆ, ಮಾಲೆ ಜಪಿಸ್ತಿರ್ತಾರೆ, ರಾಮ್ ರಾಮ್ ಅಂತ ಹೇಳುತ್ತಿರ್ತಾರೆ. ಹೇಗೆ ಒಳಗಡೆ ಅದು ಗೂಂಗಿರುತ್ತೆ ರಾಮ ರಾಮ ಅಂತ ಹೇಳಿ. ವಾಸ್ತವದಲ್ಲಿ ಗುಪ್ತವಂತೂ ಇದು ಆಗಿದೆ, ತಂದೆಯನ್ನ ನೆನಪು ಮಾಡೋದು. ಆ ಜಪ ಜಪ ಎಂದು ಇದಕ್ಕೆ ಹೇಳಲಾಗತ್ತೆ. ಖುಷಿ ಇರತ್ತೆ. ಎಷ್ಟು ಅದ್ಭುತವಾದ ಡ್ರಾಮಾ ಇದು, ಬೇಹದ್ದಿನ ನಾಟಕ. ನೀವು ಮಕ್ಕಳ ವಿನಃ ಬೇರೆ ಯಾರ ಬುದ್ಧಿಯಲ್ಲಿಯೂ ಇಲ್ಲ. ನಿಮ್ಮಲ್ಲಿಯೂ ಕೂಡ ನಂಬರ್ ವಾರ್ ಪುರುಷಾರ್ಥದ ಅನುಸಾರವಾಗಿ ಇದ್ದೀರಾ. ಇರೋದಂತೂ ಬಹಳ ಸಹಜ. ನಾವು ಈಗ ಮನೆಗೆ ಹೋಗಬೇಕು, ನಮಗೆ ಭಗವಂತ ಓದಿಸುತ್ತಿದ್ದಾರೆ ಅಷ್ಟೇ. ಆ ತಂದೆಯನ್ನು ನೆನಪು ಮಾಡಬೇಕು, ಆಸ್ತಿಯು ಅವರಿಂದ ಸಿಗುವುದು. ಈ ಬಾಬಾರವರಂತೂ ತಕ್ಷಣ ಎಲ್ಲವನ್ನೂ ಬಿಟ್ಟರು. ಏಕೆಂದರೆ ಮಧ್ಯದಲ್ಲಿ ಬಾಬಾರವರ ಪ್ರವೇಶತೆ ಆಯಿತು ಅಲ್ವಾ? ಎಲ್ಲವನ್ನ ಈ ಮಾತೆಯರಿಗೆ ಅರ್ಪಣೆ ಮಾಡಿದರು. ಶಿವತಂದೆ ಬ್ರಹ್ಮರ್ ಬಾಬರವರಿಗೆ ಹೇಳಿದ್ರು, ಇಷ್ಟು ದೊಡ್ಡ ಸ್ಥಾಪನೆ ಮಾಡಬೇಕು ಅಂದಾಗ ಎಲ್ಲವನ್ನ ಈ ಸೇವೆಯಲ್ಲಿ ಹಾಕಿರಿ, ಒಂದು ಪೈಸೆಯನ್ನು ಕೂಡ ಯಾರಿಗೂ ಕೊಡಬಾರದು, ಅಷ್ಟು ನಷ್ಟ ಮೋಹ ಬೇಕು. ಬಹಳ ದೊಡ್ಡ ಗುರಿಯಾಗಿದೆ. ಮೀರಾರವರು ಲೋಕಲಾಜ್ ವಿಕಾರಿ ಕುಲ ಮರ್ಯಾದೆಗಳನ್ನ ಬಿಟ್ರು. ಅದಕ್ಕೆ ನೋಡಿ ಎಷ್ಟು ಅವ್ರದ್ದು ಮಹಿಮೆ ಇದೆ. ಅಣ್ಣಂದ್ರಲ್ಲಿ ನಾರದರ ಹೆಸರು ಪ್ರಸಿದ್ಧ ಇದೆ, ಅಕ್ಕಂದ್ರಲ್ಲಿ ಮೀರಾ ಹೆಸರು ಬಹಳ ಪ್ರಸಿದ್ಧ ಇದೆ. ಈ ಮಕ್ಕಳು ಕೂಡ ಹೇಳ್ತಾರೆ, ನಾವು ವಿವಾಹ ಮಾಡಿಕೊಳ್ಳುವುದಿಲ್ಲ. ಲಕ್ಷಾಧಿಪತಿ ಇರ್ಬೋದು, ಕೋಟ್ಯಾಧಿಪತಿ ಯಾರೇ ಇರ್ಬೋದು, ನಾವಂತೂ ಬೇಹದ್ದಿನ ತಂದೆಯಿಂದ ಆಸ್ತಿ ಪಡೆಯುತ್ತೇವೆ ಅಂದಾಗ ಆ ರೀತಿ ನಶೆ ಏರ್ಬೇಕಲ್ವ? ತಾವು ಮಕ್ಕಳಿಗೆ ಬೇಹದ್ದಿನ ತಂದೆ ಕುಳಿತು ಶೃಂಗಾರ ಮಾಡುತ್ತಿದ್ದಾರೆ. ಇದರಲ್ಲಿ ಹಣದ ಮುಂತಾದವುಗಳ ಅವಶ್ಯಕತೆ ಇಲ್ಲ. ವಿವಾಹದ ದಿನ ವನವಾಸದಲ್ಲಿ ಕೂರಿಸುತ್ತಾರೆ, ಹಳೆಯ ಅರಿದಂತಹ ಬಟ್ಟೆಗಳನ್ನ ಹಾಕುತ್ತಾರೆ. ನಂತರ ಮದುವೆಯ ನಂತರ ಹೊಸ ಬಟ್ಟೆಗಳನ್ನ ಹಾಕ್ತಾರೆ, ಆಭರಣಗಳು ಎಲ್ಲ ಉಪಯೋಗಿಸ್ತಾರೆ. ಈ ತಂದೆ ಹೇಳುತ್ತಾರೆ, ನಾನು ನಿಮ್ಮನ್ನು ಜ್ಞಾನ ರತ್ನಗಳಿಂದ ಶೃಂಗಾರ ಮಾಡುತ್ತಿದ್ದೇನೆ, ನಂತರ ತಾವು ಈ ಲಕ್ಷ್ಮೀನಾರಾಯಣ ಆಗುತ್ತೀರಾ. ಈ ರೀತಿ ಬೇರೆ ಯಾರೂ ಹೇಳಲು ಸಾಧ್ಯವಿಲ್ಲ. ತಂದೆಯೇ ಬಂದು ಪವಿತ್ರ ಪ್ರವೃತ್ತಿ ಮಾರ್ಗದ ಸ್ಥಾಪನೆ ಮಾಡುತ್ತಾರೆ. ಆದ್ದರಿಂದ ವಿಷ್ಣುವಿಗೆ 4 ಭುಜಗಳನ್ನು ತೋರಿಸಲಾಗಿದೆ. ಶಂಕರನ ಜೊತೆ ಪಾರ್ವತಿ, ಬ್ರಹ್ಮರವರ ಜೊತೆ ಸರಸ್ವತಿಯನ್ನು ತೋರಿಸಲಾಗಿದೆ.
ಈಗ ಬ್ರಹ್ಮರವರ ಸ್ತ್ರೀಯಂತೂ ಇಲ್ಲ, ಇವರಂತೂ ತಂದೆಗೆ ಮಕ್ಕಳಾಗ್ಬಿಟ್ಟಿದ್ದಾರೆ. ಎಂತಹ ವಂಡರ್ಫುಲ್ ಮಾತಾಗಿದೆ. ತಂದೆ ತಾಯಿ ಇವರಾಗಿದ್ದಾರೆ ಅಲ್ವಾ, ಪ್ರಜಾಪಿತಾನೂ ಆಗಿದ್ದಾರೆ. ಮತ್ತೆ ಇವರ ಮೂಲಕ ಶಿವ ತಂದೆ ರಚನೆ ಮಾಡ್ತಾರೆ ಅಂದಾಗ ಇವರ ತಾಯಿನೂ ಆದ್ರು. ಸರಸ್ವತಿಯಂತೂ ಬ್ರಹ್ಮರವರ ಪುತ್ರಿಯಾಗಿದ್ದಾರೆ. ಈ ಎಲ್ಲ ಮಾತುಗಳನ್ನು ತಂದೆಯೇ ಕುಳಿತು ತಿಳಿಸುತ್ತಾರೆ. ಹೇಗೆ ಬಾಬಾರವರು ಬೆಳಗ್ಗೆ ಬೆಳಗ್ಗೆ ಎದ್ದು ವಿಚಾರ ಸಾಗರ ಮಂಥನ ಮಾಡುತ್ತಾರೆ. ತಾವು ಮಕ್ಕಳು ಸಹ ತಂದೆಯನ್ನು ಫಾಲೋ ಮಾಡಬೇಕು. ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ, ಇದು ಸೋಲು ಗೆಲುವಿನ ಅದ್ಭುತವಾದ ಆಟ ತಯಾರಾಗಿದೆ. ಇದನ್ನು ನೋಡಿ ಖುಷಿಯಾಗತ್ತೆ, ತಿರಸ್ಕಾರ ಬರುವುದಿಲ್ಲ. ನಾವಂತೂ ಇದನ್ನು ತಿಳಿದುಕೊಂಡಿದ್ದೇವೆ, ಪೂರ್ತಿ ಡ್ರಾಮಾದ ಆದಿ ಮಧ್ಯ ಅಂತ್ಯವನ್ನು ತಿಳಿದುಕೊಂಡಿದ್ದೇವೆ. ಆದ್ದರಿಂದ ತಿರಸ್ಕಾರದ ಮಾತೇ ಇಲ್ಲ. ತಾವು ಮಕ್ಕಳು ಪರಿಶ್ರಮ ಪಡುತ್ತೀರಾ, ಗೃಹಸ್ಥ ವ್ಯವಹಾರದಲ್ಲೂ ಇರಬೇಕು, ಪಾವನರಾಗುವ ಚಾಲೆಂಜು ಮಾಡಬೇಕು, ಪಾವನರಾಗುವ ಮತ್ತು ಮಾಡುವ ಜವಾಬ್ದಾರಿಯನ್ನು ನಿಭಾಯಿಸಬೇಕು. ನಾವು ಯುಗಲ್ಸು ಒಟ್ಟಿಗೆ ಇದ್ದು ಪವಿತ್ರ ಪ್ರಪಂಚದ ಮಾಲೀಕರಾಗುತ್ತೇವೆಂದು ಚಾಲೆಂಜ್ ಮಾಡ್ತೀರಾ ಅಲ್ವಾ? ಮತ್ತೆ ಕೆಲವರಂತೂ ಫೇಲ್ ಆಗ್ಬಿಡ್ತಾರೆ. ಬಾಬರವರ ಕೈಯಲ್ಲಿ ಯಾವುದೇ ಶಾಸ್ತ್ರ ಮುಂತಾದವು ಇಲ್ಲ. ಇಲ್ಲಂತೂ ಶಿವತಂದೆ ಹೇಳುತ್ತಾರೆ, ನಾನು ಬ್ರಹ್ಮರವರ ಮೂಲಕ ನಿಮಗೆ ಎಲ್ಲ ವೇದ ಶಾಸ್ತ್ರಗಳ ಸಾರ ತಿಳಿಸುತ್ತಿದ್ದೇನೆ, ಶ್ರೀಕೃಷ್ಣ ಅಲ್ಲ. ಎಷ್ಟು ಅಂತರವಿದೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು. ಆತ್ಮೀಕ ಮಕ್ಕಳಿಗೆ ಆತ್ಮೀಕ ತಂದೆಯ ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ. ಫಸ್ಟ್ ಪಾಯಿಂಟು, ವಿದ್ಯಾಭ್ಯಾಸದ ಕಡೆ ಪೂರ್ತಿ ಗಮನ ಕೊಡಬೇಕು. ಅಂತಹ ಯಾವುದೇ ಕರ್ಮ ಮಾಡಬಾರದು, ಅದರಿಂದ ತಂದೆ, ಶಿಕ್ಷಕ, ಸದ್ಗುರುವಿನ ನಿಂದನೆ ಆಗುವಂತೆ, ಗೌರವ ಕಳೆಯುವಂತಹ ಯಾವುದೇ ಕೆಲಸ ಮಾಡಬಾರದು. ಎರಡನೇ ಪಾಯಿಂಟು, ವಿಚಾರ ಸಾಗರ ಮಂಥನ ಮಾಡುವ ಅಭ್ಯಾಸ ಮಾಡಬೇಕು. ತಂದೆಯಿಂದ ಯಾವ ಜ್ಞಾನ ಸಿಗುತ್ತಿದೆ ಅದನ್ನು ಸ್ಮರಣೆ ಮಾಡಿ ಅಪಾರ ಖುಷಿಯಲ್ಲಿ ಇರಬೇಕು. ಯಾರ ಜೊತೆಯಲ್ಲಿಯೂ ತಿರಸ್ಕಾರ ಮಾಡಬಾರದು. ವರದಾನ, ಸಂಪೂರ್ಣತೆಯ ಪ್ರಕಾಶತೆಯ ಮೂಲಕ ಅಜ್ಞಾನದ ಪರದೆಯನ್ನು ದೂರ ಮಾಡುವಂತಹ ಸರ್ಚ್ ಲೈಟ್ ಆಗಿರಿ. ಸಂಪೂರ್ಣತೆಯ ಪ್ರಕಾಶದ ಮೂಲಕ ಅಜ್ಞಾನದ ಪರದೆಯನ್ನು ಸರಿಸುವಂತಹ ಸರ್ಚ್ ಲೈಟ್ ಆಗಿರಿ.
ವರದಾನದ ವಿಶ್ಲೇಷಣೆ. ಈಗ ಪ್ರತ್ಯಕ್ಷತೆಯ ಸಮಯ ಸಮೀಪ ಬರುತ್ತಿದೆ. ಆದ್ದರಿಂದ ಅಂತರ್ಮುಖಿಗಳಾಗಿ ಗುಹ್ಯ ಅನುಭವಗಳ ರತ್ನಗಳಿಂದ ಸ್ವಯಂವನ್ನು ಸಂಪನ್ನ ಮಾಡಿಕೊಳ್ಳಿ. ಈ ರೀತಿ ಸರ್ಚ್ ಲೈಟ್ ಆಗಿರಿ. ನಿಮ್ಮ ಸಂಪೂರ್ಣತೆಯ ಪ್ರಕಾಶದಿಂದ ಅಜ್ಞಾನದ ಪರದೆ ಸರಿದು ಹೋಗಬೇಕು. ಏಕೆಂದರೆ ತಾವು ಭೂಮಿಯ ನಕ್ಷತ್ರಗಳು. ಈ ವಿಶ್ವವನ್ನ ಅಲ್ಚಲ್ಲಿಂದ ಬಚಾವ್ ಮಾಡಿ ಸುಖಿ ಸಂಸಾರ, ಸ್ವರ್ಣಿಮ ಸಂಸಾರವನ್ನಾಗಿ ಮಾಡುವವರಾಗಿದ್ದೀರಾ. ತಾವು ಪುರುಷೋತ್ತಮ ಆತ್ಮರು, ವಿಶ್ವಕ್ಕೆ ಸುಖ ಶಾಂತಿಯ ಶ್ವಾಸ ಕೊಡಲು ನಿಮಿತ್ತರಾಗಿದ್ದೀರಾ. ಸ್ಲೋಗನ್: ಮಾಯೆ ಮತ್ತು ಪ್ರಕೃತಿಯ ಆಕರ್ಷಣೆಯಿಂದ ದೂರವಿದ್ದಾಗ ಸದಾ ಹರ್ಷಿತರಾಗಿ ಇರುತ್ತೀರಾ. ಅವ್ಯಕ್ತ ಇಶಾರೆ: ತಮ್ಮ ಶಕ್ತಿಶಾಲಿ ಮನಸ್ಸಿನ ಮೂಲಕ ಸಕಾಶ್ ಕೊಡುವ ಸೇವೆ ಮಾಡಿರಿ. ಯಾವಾಗ ಮನಸ್ಸಿನಲ್ಲಿ ಸದಾ ಶುಭ ಭಾವನೆ, ಶುಭ ಆಶೀರ್ವಾದ ಕೊಡುವ ನ್ಯಾಚುರಲ್ ಅಭ್ಯಾಸವಾಗುವುದು, ಆಗ ಮನಸ್ಸು ನಿಮ್ಮದು ಬ್ಯುಸಿ ಆಗ್ಬಿಡತ್ತೆ. ಮನಸ್ಸಿನಲ್ಲಿ ಏನು ಅಲ್ಚಲ್ಲಾಗತ್ತೆ ಅದರಿಂದ ಸ್ವತಃವಾಗಿ ಮುಕ್ತರಾಗುತ್ತೀರಾ. ತಮ್ಮ ಪುರುಷಾರ್ಥದಲ್ಲಿ ಏನಾಗಾಗ ದಿಲ್ ಶಿಕಸ್ತಾಗತ್ತೆ ಅದು ಆಗೋದಿಲ್ಲ. ಜಾದು ಮಂತ್ರವಾಗುವುದು. ಓಂ ಶಾಂತಿ.